ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆಟೋದಲ್ಲಿ ಒಂದು ಕೈ ಒಂದು ಕಾಲು ಸದ್ಯಕ್ಕೆ ರೆಸ್ಟ್ ಮಾಡ್ತಿರುವ ಕಾರಣ ಹೆಂಡತಿ ಹೆಗಲ ಮೇಲೆ ತನ್ನ ಮತ್ತೊಂದು ಕೈ ಹಾಕಿ ಮೆಲ್ಲಗೆ ಇಳಿದು ಓನರ್ ಸಹಾಯ ಕೂಡ ಪಡೆಯುತ್ತಾ ಆ ಪುಟ್ಟ ಮನೆ ಸೇರಿ ಮಂಚದ ಮೇಲೆ ಕುಳಿತ ಕಾಲು ನೀಚಿದ ಲಕ್ಕಿ. ಏನಾದರೂ ಇದ್ರೆ ಕಾಲ್ ಮಾಡು ಚಾರು, ಹುಷಾರು, ಮೆಡಿಸಿನ್ ಕರೆಕ್ಟಾಗಿ ಕೊಡು ಎಂದು ಹೋದರು ಓನರ್. ಈಗ ಅವನತ್ತ ನೋಡಲು, ವೈಫಿ ಬಾಯಲ್ಲಿ ಏನೋ ಹೇಳಬೇಕು ಎಂದ. ಏನೆಂದು ಕೇಳಲು ಹೋದವಳ ಕೈ ಹಿಡಿದು ತನ್ನ ಬಳಿ ಎಳೆದುಕೊಂಡವ, ಆಕ್ಸಿಡೆಂಟ್ ಮಾಡಿದವ್ರಿಗೆ ತುಂಬ thanks ಹೇಳಬೇಕು ವೈಫಿ, ಅವರೇನಾದರೂ ಸಿಕ್ಕಿದ್ರೆ ನನ್ನ ಮೀಟ್ ಮಾಡೋಕೆ ಹೇಳು ಎಂದಾಗ ಅವನ ಕೆನ್ನೆಗೆ ಪುಟ್ಟದಾಗಿ ಏಟು ಕೊಟ್ಟು, ಇಂಥದ್ರಲ್ಲಿ ಕೂಡ ತಮಾಷೆ ಮಾಡಿದ್ಯು, ಗ್ರಾಚಾರ ಬಿಡಿಸ್ತೀನಿ ಅಷ್ಟೆ ತರ್ಲೆ ಬೇಬಿ ಎಂದು ಗದರಿದವಳು, ಹೋಗಿ ಅಡುಗೆ ರೆಡಿ ಮಾಡ್ತೀನಿ, ತೆಪ್ಪಾಗಿ ಬಿದ್ದಿರು, ಇಲ್ಲ ಬಿತ್ಕೋ, ತಲೆ ಆಟ ಮಾಡಿದ್ರೆ ದಂಡಂ ದಶಗುಣಂ ಎಂದು ಸಿಹಿಯಾಗಿ ಗದರಿ ಹೋಗುವಾಗ, ವೈಫಿ ಬೋರ್ ಆಗುತ್ತೆ, ಇಲ್ಲೇ ಅಡುಗೆ ಮಾಡು ಎಂದ. ಅವನತ್ತ ಗುರಾಯಿಸಿ, ತಮ್ಮ ತಲೆ ಮೇಲೆ ಮಾಡ್ಲಾ ಲಕ್ಕಿಯವರೇ, ಸ್ಟವ್ ಅಡುಗೆ ಮನೆಯಲ್ಲಿದೆ, ಅಡುಗೆ ಸಾಮಾನು ಅಲ್ಲೇ ಇರುವಾಗ ನಿಮ್ಮ ಮುಂದೆ ಅಡುಗೆ ಹೇಗೆ ಮಾಡಲಿ ನಾನು ಎಂದು ಕ್ಯಾರೆಟ್ ಕೊಟ್ಟಳು ತಿನ್ನು ಎಂದು. ಅದನ್ನೇ ತಿಂತಿದ್ದವನು ವೈಫಿ ಮತ್ತೆ ಕರೆದ. ಏನು ಎಂದು ಬಂದಾಗ, ಬೆನ್ನು ನವೆ ಆಗ್ತದೆ ಬಾ ಕೆರಿ ಎಂದ. ಏನೋ ಹೇಳಿ ಮಾಡಿ ಅವಳನ್ನ ಹತ್ರ ಉಳಿಸಿಕೊಳ್ಳಲು ಹೊಂಚು ಮಾಡ್ತಾನೆ ಕಳ್ಳ ನಾಟಿ ಬೇಬಿ. ಲಕ್ಕಿ ಇದು ಅತಿ ಆಯಿತು ಎಂದಾಗ, ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ ಅದು ಒಂದು ಕೈ ಒಂದು ಕಾಲು ದಾನ ಮಾಡಿದ್ದೀನಿ, ಹೇಗೆ ಕೇಳ್ಕೊಳ್ಳೋದು ವೈಫಿ, ಬಾ ಬೇಗ ಎಂದವನ ಕಾಟಕ್ಕೆ ಸೋತು ಬಂದವಳು ಎಲ್ಲಿ ಎಂದಾಗ ಹಿಂದೆ ಎಂದ. ಆಕೆ ಹತ್ರ ಬಂದು ತುರಿಕೆ ಎಂದ ಬೆನ್ನು ನೋಡ್ತಿದ್ರೆ ಇವನು ಅವಳ ಕೆನ್ನೆಗೆ ಮುತ್ತಿಟ್ಟ. ಅವನ ನಾಟಿ ತರಲೆ ಬುದ್ಧಿಗೆ ಲಕ್ಕಿ ಎಂದು ರಾಗ ತೆಗೆದಾಗ, ಒಂದು ಕೈ ಒಂದು ಕಾಲು ಎಂದು ಮತ್ತೆ ಪದ್ಯ ಒಪ್ಪಿಸಿದ. ಅವಳಿಗೂ ಅವನ ತರಲೆ ತುಂಟಾಟ ಇಷ್ಟವೇ. ಒಳಗೊಳಗೆ ನಗುತ್ತಾ, ನೆವೆ ಹೋಯ್ತಾ ಪ್ರಭುಗಳೇ ಎಂದವಳ ಕೆನ್ನೆಗೆ ಮತ್ತೊಂದು ಮುತ್ತಿಟ್ಟು, ವೈಫಿ ನೀನು ಬಂದಮೇಲೆ ಹೋಗದೇ ಇರುತ್ತಾ ಎಂದು ತುಟಿ ಸವರಿದ. ಈಗ ಅಡುಗೆ ಮಾಡಬೇಕು, ಇಲ್ಲ ನಿನಗೆ ಔಷಧಿ ಕೊಡೋಕ್ಕೆ ಲೇಟಾಗುತ್ತೆ ಬಿಡು ಎಂದಾಗ ಅವಳನ್ನು ಇನ್ನಷ್ಟು ಮೇಲೆ ವಾಲಿಸಿಕೊಂಡು, ನನಗೆ ಬೇಕಿರೋ ನಿಜವಾದ ಔಷಧಿ ಏನು ಹೇಳು ವೈಫಿ ಎಂದಾಗ, ಗೊತ್ತು, ಆದರೆ ಅದು ಇಲ್ಲಿ ಸಿಗಲ್ಲ.
ತಮ್ಮ ಸುರಪಾನನ ಮಿಸ್ ಮಾಡ್ಕೊಳ್ತಿದ್ಯಾ ಅಲ್ವಾ, ಮರ್ತ್ಬಿಡು ಅದನ್ನ ಎಂದು ಹೊರಟವಳ ಸೀರೆ ಎಳೆದು ಮೇಲೆ ವಾಲಿಸಿಕೊಂಡವನು, ಸುರಪಾನ ಅಲ್ಲ ವೈಫಿ, ನನ್ನ ಔಷಧಿ ನೀನೇ ವೈಫಿ, ನೀನಿದ್ರೆ ಸಾಕು, ಬೇರೇನು ಬೇಡ ಅನ್ಸುತ್ತೆ. ನನ್ನ ಜೊತೆ ಹೀಗೆ ಇದ್ಬಿಡು ವೈಫಿ, ಅಷ್ಟೇ ಸಾಕು. ನೀನು ಈ ರೀತಿ ಜೊತೆ ಇರ್ತೀಯ ಅನ್ನೋದಾದರೆ ನಾನು ಇನ್ನೊಂದು ಕೈ ಕಾಲು ಮುರ್ಕೊಳ್ಳೋಕ್ಕೂ ರೆಡಿ ಎಂದವನ ಕೆನ್ನೆಗೆ ಮತ್ತೊಂದು ಏಟು ಪಟ್ಟೆಂದು ಕೊಟ್ಟು, ಇನ್ನೊಂದು ಸಲ ಆ ರೀತಿ ಮಾತಾಡಿದರೆ ಸರಿಗಿರಲ್ಲ. ಅಮ್ಮ ನಂಬರ್ ಕೊಡು, ಅವ್ರಿಗೆ ಫೋನ್ ಮಾಡ್ತೀನಿ, ಮನೆಗೆ ವಿಷಯ ತಿಳಿಸ್ಬೇಕು, ಅವ್ರು ಬಂದು ಕರ್ಕೊಂಡು ಹೋಗ್ಲಿ ನಿನ್ನ, ಇಲ್ಲೇ ಇದ್ರೆ ಅತಿ ಆಗುತ್ತೆ ನಿಂದು ಎಂದವಳ ಕೆನ್ನೆ ಮುಟ್ಟಿ, ಅವರಿಗೆ ವಿಚಾರ ತಿಳಿಸಿದ್ರೆ ನನ್ನ ಮೇಲೆ ಆಣೆ, ನಾನು ಹುಷಾರಾಗಿ ನಿನ್ನ ಕರ್ಕೊಂಡು ಅಲ್ಲಿಗೆ ಹೋಗೋದು ಎಂದ. ಅಸುರ ಎನ್ನಲು ಹಾಗೆ ಮಾತು ನುಂಗಿದ ಹುಡುಗಿ, ಲಕ್ಕಿ ಆಣೆಯೆಲ್ಲ ಯಾಕೆ ಎಂದಾಗ ಅವಳ ಕೈ ಹಿಡಿದು ಕೈಗಳಿಗೆ ಮುತ್ತು ಕೊಟ್ಟು, ಈಗಲೂ ಅಸುರ ಅನ್ನಲ್ವಾ ವೈಫಿ ಎಂದವನಿಗೆ ಅವಳ ಬಾಯಲ್ಲಿ ಮೊದಲಿನ ಹಾಗೆ ಅಸುರ ಅಂತ ಕೇಳುವ ಮನ. ಸುಮ್ಮನಿದ್ಲು. ಒಂದ್ ವೇಳೆ ಆಕ್ಸಿಡೆಂಟ್ನಲ್ಲಿ ನಾನು ಸತ್ ಹೋಗಿದ್ರೆ ಎಂದವನ ಮಾತಿಗೆ ಅವನ ಬಾಯಿ ಮೇಲೆ ತನ್ನ ಕೈ ಇಟ್ಟ ಚಾರು, ಆ ಥರ ಮಾತಾಡಬೇಡ, ನಿನಗೆ ಹೀಗೆಲ್ಲ ಆಗಿರೋದೇ ಜೀರ್ಣ ಆಗ್ತಿಲ್ಲ, ಏನೇನೋ ಹೇಳ್ಬೇಡ, ನನಗೆ ಕೈ ಕಾಲು ತಣ್ಣಗಾಗತ್ತೆ ಎಂದು ಅವನನ್ನು ಅಪ್ಪಿದ್ಲು. ತಾನೂ ಅವಳನ್ನು ಅಪ್ಪುತ್ತಾ, ವೈಫಿ ಬದುಕು ಯಾವಾಗ ಯಾರಿಗೆ ಬೇಕಾದರೂ ಎಂಡ್ ಕೊಡುತ್ತೆ, ಅದಕ್ಕೆ ಕೇಳಿದ್ದು ಅಸುರ ಅನ್ನು ಅಂತ. ಆಮೇಲೆ ನನಗೇನಾದರೂ ಆಗಿ ನಾನು ಹಾಗೆ ಕಣ್ಮುಚ್ಚಿದ್ರೆ ಹಸುರು ಅಂತ ಕರೀಲಿಲ್ಲ ಅಂತ ನೀನೇ ಕೊರಗಬಾರ್ದು ಅಲ್ವಾ ಎಂದವನ ಮಾತು ತಡೆಯಲು, ಪ್ಲೀಸ್ ಅಸುರ, ಇನ್ನೊಂದು ಸಾರಿ ಆ ರೀತಿ ಮಾತಾಡಿದ್ರೆ ನಾನು ಮಾತಾಡಲ್ಲ ನಿನ್ನ ಜೊತೆ ಎಂದು ಅತ್ತಳು. ಅವಳ ಬಾಯಿಂದ ಅಸುರ ಅಂತ ಕೇಳಿ ಹಾಗೆ ನಗುತ್ತಾ ಅವಳ ಕೂದಲಲ್ಲಿ ಕೈಯಾಡಿಸುತ್ತಾ, ನಿನ್ನ ಕೂದಲಲ್ಲಿ ಏನೋ ಜಾದೂ ಇದೆ ವೈಫಿ ಎಂದು ಗಮ ಸವಿಯುತ್ತಾ ಹಾಗೆ ಕೊರಳ ಒಣಪಿಗೆ ಮುತ್ತಿಟ್ಟಾಗ, ಎಲ್ಲಿ ಬಿಡ್ತೀಯ ನೀನು ಅಸುರ ಕೆಟ್ಟ ಬುದ್ಧಿನ, ನೀನು ಮುಂಚೆಗಿಂತ ನಾಟಿ ಆಗಿದ್ಯಾ, ನಾಟಿ ಬೇಬಿ ಎಂದು ಬೈದು ತುಸು ನಾಚಿ ಹೋದಳು. ಒಂಥರ ಅವನಿಗೆ ಅವನ ಹೆಂಡತಿ ಜೊತೆಗಿರೋದಕ್ಕೆ ದೇಹದ ನೋವು ಅರಿವಿಗೆ ಬರ್ತಿಲ್ಲ, ಬದಲಾಗಿ ಅದೇನೋ ಖುಷಿ. ರಾಘವೇಂದ್ರ ನಿಲಯ. ಅಪ್ಪ ಬಂದರೆ ಮುಂದೆ ಹೆಂಗೆ ಅನ್ನೋ ಭಯದಲ್ಲಿ ಎಡದಿಂದ ಬಲಕ್ಕೆ ಬಲದಿಂದ ಎಡಕ್ಕೆ ಓಡಾಡ್ತಾ ಇದ್ದಾಳೆ ದಿಯಾ. ತಲೆಯಲ್ಲಿ ಏನೂ ಉಪಾಯವಿಲ್ಲ, ಅಕ್ಕ ಭಾವ ಇಬ್ಬರ ಸುಳಿವೂ ಇಲ್ಲ, ಏನು ಮಾಡಬೇಕೋ ಗೊತ್ತಾಗ್ತಾ ಇಲ್ಲ ಹುಡುಗಿಗೆ. ಒಂದು ಬಾರಿ ಅಪ್ಪನಿಗೆ ಅಕ್ಕನಿಗೆ ತನ್ನಿಂದಾದ ನೋವು ಮತ್ತೊಮ್ಮೆ ಆಗಬಾರ್ದು ಎಂದು ಚಿಂತೆಗೆ ಬಿದ್ದಿದ್ದಾಳೆ. ಅವಳ ಚಿಂತೆ ನೋಡಿ ಸುಮ್ಮನಾಗುವ ಮನಸ್ಸಿಲ್ಲದೆ ಮಡದಿ ಬಳಿ ಬಂದ ಆಕಾಶ್ ಅವಳನ್ನೂ ಅವಳತ್ತ ನೋಡ್ತಾನೇ ಇಲ್ಲ, ತನ್ನ ಆಲೋಚನೆಯಲ್ಲೇ ಮುಳುಗಿದ್ದಾಳೆ. ಹೇಗೆ ಮಾತು ಶುರು ಮಾಡಬೇಕು ಗೊತ್ತಾಗದೆ ಶುರು ಮಾಡ್ದ. ದಿಯಾ, ನಿನಗೆ ಗುಡುಗು ಕೇಳಿಸ್ತಾ ಎಂದು ಬಾರದ ಗುಡುಗು ಕತೆ ಇಟ್ಕೊಂಡು ಮಾತು ಶುರು ಮಾಡ್ದ. ಮೊದಲೇ ಅಪ್ಪನ ಚಿಂತೆ ಅವಳಿಗೆ, ಅವನ ಮೇಲೆ ಗುಡುಗುವ ಹಾಗೆ ನೋಡಿ ನನಗೇನೂ ಕೇಳಿಸಿಲ್ಲ ಎಂದು ಅಲ್ಲಿಂದ ಹೊರಟ ಹುಡುಗಿ ಮುಂದೆ ಮತ್ತೆ ಓಡ್ ಬಂದು, ದಿಯಾ ಈಗ ಎಂದು ಮತ್ತೆ ಕೇಳಿದ. ಇಲ್ಲ ಎಂದು ಮತ್ತೆ ಹೆಜ್ಜೆ ಸಾಗಿಸಿದ್ಲು. ಮತ್ತೆ ಓಡ್ ಬಂದು ಅಡ್ಡ ಹಾಕಿದ. ಏನು ಪದೇ ಪದೇ ಅಡ್ಡ ಹಾಕ್ತಿದ್ಯಾ, ಏನ್ ಬೇಕು? ನನಗೆ ಮೊದಲೇ ಅಪ್ಪನ ಚಿಂತೆ, ಸುಮ್ಮನೆ ತರಲೆ ಮಾಡಬೇಡ ಎಂದು ಹೊರಟಾಗ, ದಿಯಾ, ತಾತ ಹೇಳಿದ್ರು ತಾನೆ ರಾಯರು ಒಳ್ಳೇದೇ ಮಾಡ್ತಾರೆ ಅಂತ, ಅಷ್ಟೊಂದು ಯೋಚನೆ ಯಾಕೆ ಎಂದ. ಕೋಪಗೊಂಡು ಅವನ ಬಳಿ ಬಂದು, ಹೌದು, ಇಷ್ಟ ಇಲ್ಲದೆ ಅಕ್ಕ ಮದುವೆ ಆಗುವಾಗ ರಾಯರು ಏನು ಹೆಲ್ಪ್ ಮಾಡಿದ್ರು? ನೀನು ನನಗೆ ಮೋಸ ಮಾಡುವಾಗ ರಾಯರು ಏನು ಹೆಲ್ಪ್ ಮಾಡಿದ್ರು? ಆಗ ಮಾಡಿದ ಹೆಲ್ಪ್ ಈಗ ಮಾಡ್ತಾರಾ? ಸುಮ್ಮನೆ ಏನೇನೋ ಹೇಳಬೇಡ ಎಂದಾಗ, ಮದುವೆ ಆಯಿತು, ಆದರೆ ಇಬ್ಬರು ಮಧ್ಯೆ ಪ್ರೀತಿ ಪ್ರೀತಿ ಇಲ್ವಾ ದಿಯಾ? ಅಣ್ಣ ಅದಕ್ಕೆನ ತುಂಬ ಪ್ರೀತಿ ಮಾಡ್ತಾನೆ, ಹಾಗೆ ಅದಕ್ಕೆ ಕೂಡ. ಮತ್ತು ಮದುವೆ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ. ಮದುವೆ ಅನ್ನೋದು ನಾವು ನಿರ್ಧಾರ ಮಾಡೋದಲ್ಲ, ಮೇಲೆ ದೇವರು ನಿರ್ಧಾರ ಮಾಡೋದು. ನನ್ನೇ ನೋಡು, ಎಷ್ಟು ಹುಡುಗಿಯರ ಜೊತೆ ಫ್ಲರ್ಟ್ ಮಾಡ್ತಿದ್ದೆ, ಆದರೆ ನೀನು ಬದುಕಿಗೆ ಬಂದಮೇಲೆ ಎಲ್ಲದಕ್ಕೂ ಎಂಡ್ ಬಂದಿಲ್ವಾ? ನಾನು ನೀನು ಮದುವೆ ಆಗಿದ್ದು ಕೂಡ ಎಂದು ಆತ ತಾಳ್ಮೆಯಿಂದ ಹೇಳೋ ಮಾತು ಕೇಳದೆ, ಹೌದು, ನಂದು ನಿಂದು ಕೂಡ ಸ್ವರ್ಗದಲ್ಲೇ ನಿಶ್ಚಯ ಆಗಿದ್ದ ಮದುವೆ ಅಲ್ವಾ, ಇದೇ ತಾನೇ ಹೇಳೋಕೆ ಬಂದೆ ಎಂದಳು. ಹೌದು ಎಂದ. ಈ ಬಣ್ಣ ಬಣ್ಣದ ಮಾತು ಬೇರೆ ಯಾರಾದರೂ ಶಾರ್ಟ್ ಮೂವಿ ಮಾಡೋಕೆ ಸಿಕ್ಕಿದ್ರೆ ಹೋಗಿ ಅವ್ರ ಬಳಿ ಹೇಳು, ನನ್ನ ಹತ್ರ ಅಲ್ಲ. ನನಗೆ ಮತ್ತೆ ಮತ್ತೆ ಮೂರ್ಖ ಆಗೋಕೆ ಇಷ್ಟ ಇಲ್ಲ. ಅಪ್ಪನ ಬಗ್ಗೆ ಚಿಂತೆ ಇದೆ, ಅದನ್ನು ಮತ್ತಷ್ಟು ಹೆಚ್ಚು ಮಾಡಬೇಡ ಎಂದು ಹೋದಳು. ಓ ಗಾಡ್, ಯಾರೂ ಲೈಫಲ್ಲಿ ತಪ್ಪೇ ಮಾಡಲ್ವಾ? ಅಥವಾ ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡಲ್ವಾ? ಈ ದಿಯಾ ಹತ್ರ ಏನೇ ಮಾತಾಡೋಕೆ ಹೋದರೂ ಅದೇ ವಿಚಾರ ತೆಗೆದು ದೂರ ಹೋಗ್ತಾಳೆ. ನಾನೇನೋ ಮೋಸ ಮಾಡಿದೆ ನಿಜ, ನನ್ನ ಪ್ರೀತಿಯಲ್ಲಿ ಮೋಸ ಇತ್ತು ನಿಜ, ಆದರೆ ಇವಳು ಮಾಡಿದ್ದು ನಿಜವಾದ ಪ್ರೀತಿ ತಾನೆ. ಅಷ್ಟು ಬೇಗ ನನ್ನ ಪ್ರೀತಿನ ಮರೆಯೋಕೆ ಸಾಧ್ಯನಾ? ಇದ್ರೂ ಇರ್ಬೋದು, ನಾನೇನೋ ಸಣ್ಣ ತಪ್ಪು ಮಾಡಿಲ್ಲ. ಇದಕ್ಕೆ ಒಂದು ಸೊಲ್ಯೂಷನ್ ಅಣ್ಣ ಅದಕ್ಕೆ ಸಿಗೋದು. ಅದಕ್ಕೆ ಬಂದರೆ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳೋದು. ಅದಕ್ಕೆ ಕ್ಷಮಿಸಿದ್ರೆ ದಿಯಾ ಕ್ಷಮೆ ಕೊಡ್ಬೋದು, ಇಲ್ಲ ಅದಕ್ಕೆ ಇವಳಿಗೆ ಬುದ್ಧಿ ಹೇಳಿ ಒಂದು ಚಾನ್ಸ್ ಕೊಡಿಸ್ಬೋದು ಎಂದ್ಕೊಂಡ. ಅಡುಗೆ ಮಾಡಿ ಬಂದು, ಹಸುರ ಮಹಾರಾಜರೇ, ಊಟ ರೆಡಿಯಾಗಿದೆ, ಈಗ ತಾವು ಊಟ ಮಾಡಬೇಕಾಗಿ ವಿನಂತಿ ಎಂದವಳ ನೋಡಿ, ನಾನೇ ಓಡ್ ಬಂದು ತಿನ್ನಬೇಕು ಅನ್ನಿಸ್ತಿದೆ ವೈಫಿ, ಆದರೆ ಈಗ ಸಾಧ್ಯ ಆಗ್ತಿಲ್ಲ, ಸಾರಿ ಎಂದ ತನ್ನ ಕಾಲು ನೋಡಿಕೊಂಡು. ಅವನ ಮಾತಿಗೆ ಅವಳ ಮನಸ್ಸು ಒತ್ತಾಡಿತು. ಅವಳು ಯಾವತ್ತೂ ಲಕ್ಕಿ ಮೂಲೆ ಸೇರಲಿ ಎಂದು ಬಯಸಿರಲಿಲ್ಲ. ಅವನಿಗೆ ಏನೇ ಆದರೂ ತಡೆಯುವ ಶಕ್ತಿ ಅವಳಿಗಿಲ್ಲ. ಆದರೂ ಆಕೆ ನೊಂದ್ಕೊಂಡ್ರೆ ಅವನು ತಡೆಯಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕೆ ಆ ನೋವು ಮರೆಸುವ ಮಾತು ಶುರು ಮಾಡಿದ್ಲು. ಹಸುರ ಮಹಾರಾಜರು ಆಜ್ಞೆ ಮಾಡಬೇಕು, ಮತ್ತೆ ಅವ್ರ ಮುಂದೆ ಅವ್ರು ಕೇಳಿದ್ದು ಹಾಜರಿರುತ್ತೆ ಹೀಗೆ ಎಂದು ಊಟ ಹಿಡಿದು ಬಂದಳು ಅವನ ಮುಂದೆ. ವೈಫಿ, ಆದರೆ ಈ ಹಸುರನಿಗೆ ಕಣ್ಮುಂದೆ ಇರೋ ತಿಂಡಿ ಎನ್ನುವ ಕೈ ಕೂಡ ರೆಸ್ಟ್ ಮಾಡ್ತಿದೆ ಎಂದಾಗ, ಮಾಡ್ಲಿ, ಸಾಕಷ್ಟು ದಣಿಸಿದ್ಯಾ ಕೈನ, ಈಗ ಅದಕ್ಕೆ ರೆಸ್ಟ್ ಕೊಡು, ನನ್ನ ಕೈ ಇದೆ ಅಲ್ವಾ, ನಾನು ತಿನ್ನಿಸ್ತೀನಿ, ರಾತ್ರಿ ಹೊತ್ತು ತಿನ್ನಿಸ್ತಾ ಇದ್ದುದು ನಾನೇ ತಾನೇ ಎಂದು ತಾನೇ ಚಪಾತಿ ತಿನ್ನಿಸುತ್ತಾಳೆ. ಮಡದಿ ಕೈಯಿಂದ ಊಟ ತಿಂತ, ಮತ್ತೆ ನಿಂಗೆ ತಿನ್ನಿಸ್ತಾ ಇದ್ದಿದ್ದು ನಾನಲ್ವಾ ವೈಫಿ, ಆದರೆ ಈ ಕೈ ಎಂದು ಬೇಸರಪಟ್ಟ. ಹಲೋ, ಈ ನಿನ್ನ ವೈಫಿ ಯಾವ ಕೆಲಸ ಕೂಡ ಲಾಭ ಇಲ್ಲದೆ ಮಾಡಲ್ಲ. ಈಗ ನಾನು ತಿನ್ನಿಸ್ತೀನಿ, ಕೈ ಸರಿ ಹೋದ್ಮೇಲೆ 3 ಹೊತ್ತು, ಎಷ್ಟು ಹೇಳು, 3 ಹೊತ್ತು ನೀನೇ ನಂಗೆ ತಿನ್ನಿಸ್ಬೇಕು, ಅರ್ಥ ಆಯ್ತಾ ಎಂದಳು. ಆಗಾದರೂ ಅವನ ಮುಖದಲ್ಲಿ ನಗು ಮೂಡುತ್ತೆ ಅನ್ನೋ ಆಸೆ. ಅವಳ ಹಣೆಗೆ ಮುತ್ತಿಟ್ಟು, 3 ಹೊತ್ತಲ್ಲ ವೈಫಿ, ನಾನಿರೋವರೆಗೂ ದಿನ ನಾನೇ ತಿನ್ನಿಸ್ತೀನಿ ಪಕ್ಕ ಎಂದ. ಅವನ ಮಾತಿಗೆ ನಗುತ್ತಾ ತಿನ್ನಿಸಿ, ಸರಿ ಈಗ ಮಾತ್ರೆ ತಗೋ ಎಂದು ಮಾತ್ರೆ ಕೊಟ್ಟಾಗ, ಇದೆಲ್ಲ ಬೇಡ ವೈಫಿ, ನೀನು ಒಂದು ಪಪ್ಪಿ ಕೊಡು ಸಾಕು ಎಂದು ಪುಟ್ಟ ಮಗುವಿನ ಹಾಗೆ ಮುಖ ಮಾಡ್ದ. ಪಪ್ಪಿ ಕೊಟ್ಟರೆ ನೋವು ಕಮ್ಮಿ ಆಗಲ್ಲ ಅಸುರರೇ, ತಗೋ ಎಂದು ಗದರಿ ಮಾತ್ರೆ ಕೊಟ್ಟು ಮಲಗಲು ಹೇಳಿದ್ಲು. ವೈಫಿ, ನೀನು ಊಟ ಮಾಡಿ ಬಾ, ಆಮೇಲೆ ಮಲಗ್ತೀನಿ ಎಂದ. ಸರಿ ಎಂದು ಹೋಗಿ ಬೇಗ ಊಟ ಮಾಡಿ ಪಾತ್ರೆ ಬೆಳಗಿ ಬಂದಿದ್ಲು. AC ರೂಮಲ್ಲಿ ತನ್ನಿಷ್ಟದ ರೀತಿಯಲ್ಲೇ ಮಲಗ್ತಿದ್ದ ಅರಸ ಅವನು. ಆದರೆ ಇವಳಿಂದ ಎಂದೂ ಸಣ್ಣ ಟಿವಿ ಕೂಡ ಇಲ್ಲದೆ ಸೊಳ್ಳೆ ಇರುವೆಗಳ ಓಡಾಟದ ಮಧ್ಯೆ ಪುಟ್ಟ ಮಂಚದ ಮೇಲೆ ಕೈಕಾಲು ಗಾಯ ಮಾಡಿಕೊಂಡು ಕೂತಿರೋದು ನೋಡಿ ದುಃಖ ತುಂಬಿ ಬಂತು ಅವಳಿಗೆ. ಓಡಿ ಬಂದು ಅವನನ್ನು ಅಪ್ಪಿ, ಸಾರಿ ಲಕ್ಕಿ, ನೀನು ನನ್ನಿಂದ ಇವತ್ತು ಈ ರೀತಿ ಮೂಲೆ ಸೇರೋ ಹಾಗಾಯಿತು, ಸಾರಿ ಎಂದು ಅತ್ತಳು. ಅವನು ಯಾರ ಮುಂದೆ ತಲೆ ತಗ್ಗಿಸ್ಕೊಂಡು ನಿಂತಿರಲಿಲ್ಲ. ಇವಳಿಂದ ಅದು ಹಾಗೋಯ್ತು. ಇನ್ನು ದುಡ್ಡು ತನ್ನಿಷ್ಟದಂತೆ ಬಳಸ್ತಿದ್ದ ಹುಡುಗ ಇವಳಿಂದ ಕೂಲಿ ಮಾಡಿದ್ದ. ಬೇಕೆಂದಿದ್ದು ತಿಂತಿದ್ದ ಬೇಬಿಗೆ ಗೊಜ್ಜು ಅನ್ನ ತಿನ್ನಿಸುವ ಹಾಗಾಯಿತು. ತನ್ನ ಸ್ಟೇಟಸ್ ಮರೆತು ಸಾಮಾನ್ಯನ ಹಾಗೆ ತನ್ನವರನ್ನೆಲ್ಲ ಬಿಟ್ಟು ಇರುವ ರೀತಿ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಳು. ಹಸುರ, ನೀನು ನನಗೋಸ್ಕರ ಇಷ್ಟು ರಿಸ್ಕ್ ಯಾಕೆ ತಗೊಂಡೆ ಹೇಳು? ನೀನು ಮನಸ್ಸು ಮಾಡಿದರೆ ಹಿಂದೆ ಇದ್ದ ಲಕ್ಷ್ಮಣ್ ವರ್ಮನಂತೆ ಬಲವಂತ ಮಾಡಿ ಚಾಲೆಂಜ್ ಹಾಕಿ ಕರ್ಕೊಂಡು ಹೋಗ್ಬೋದಿತ್ತು. ಇಲ್ಲ ನನ್ನಪ್ಪ ಅಂದರೆ ಚಿಕ್ಕಪ್ಪನಿಗೆ ಹೇಳ್ತೀನಿ ಅಂತ ಹೆದರಿಸ್ಬೋದಿತ್ತು. ಇಲ್ಲ ಮನೆಯವರನ್ನು ಕರ್ಕೊಂಡು ಬಂದು ಅವರಿಂದ ನನ್ನ ಮನೆಗೆ ಹೋಗುವ ಹಾಗೆ ಮಾಡ್ಬೋದಿತ್ತು. ಆದರೆ ಅದೆಲ್ಲ ಬಿಟ್ಟು ಯಾಕಷ್ಟು ರಿಸ್ಕ್ ತಗೊಂಡೆ ನೀನು? ಈ ಪುಟ್ಟ ರೂಮಲ್ಲಿ ಹೇಗಿರ್ತೀಯ? ಪ್ಲೀಸ್ ಇಲ್ಲಿಂದ ಹೋಗು ಅಸುರ, ನೀನು ಈ ರೀತಿ ಇರೋದು ನನಗೆ ನೋಡೋಕ್ಕಾಗ್ತಿಲ್ಲ ಎಂದು ಬಿಕ್ಕಿ ಅತ್ತಳು. ಅವಳ ಕಣ್ಣೀರನ್ನು ಎಡಗೈಯಲ್ಲಿ ಒರೆಸಿದವ, ವೈಫಿ ಅಳ್ಬೇಡ, ಇದು ನನಗೆ ಬೇಕಾದದ್ದೇ. ನೀನು ಎಷ್ಟು ಕಷ್ಟಪಟ್ಟಿದ್ಯಾ, ನನಗೆ ಅರ್ಥ ಮಾಡಿಸೋಕೆ ಎಷ್ಟು ಪ್ರಯತ್ನ ಮಾಡಿದ್ಯಾ. ಆದರೆ ನಾನು ನಿನ್ನಂಥ ಒಳ್ಳೆ ಹುಡುಗಿ ಬಗ್ಗೆ ತಿಳಿಯದೆ ದ್ವೇಷ ಅಂತ ಎಷ್ಟು ಕಾಡಿಸ್ದೆ. ನೀನು 13 ವರ್ಷ ಪಟ್ಟಿರುವ ನೋವಿನ ಮುಂದೆ ಇದೆಲ್ಲ ಯಾವ ಲೆಕ್ಕ ವೈಫಿ ಎಂದು ಅವಳ ಕೈ ಹಿಡಿದು, ನನಗೆ ನೀನು ಬೇಕು, ನಿನ್ನ ಪ್ರೀತಿ ಬೇಕು, ನಿನ್ನ ಜೊತೆ ಬಾಳಿ ಬದುಕಬೇಕು. ಈ ಜನ್ಮಕ್ಕೆ ನನಗಷ್ಟೇ ಸಾಕು ವೈಫಿ. ನನಗೆ ಹಣ ಸಂಪತ್ತು ಏನು ಮುಖ್ಯ ಅಲ್ಲ, ನಿನ್ನ ಮುಂದೆ ಅವೆಲ್ಲ ನನಗೆ zero. Really I really love you wifey. ನೀನಿಲ್ಲ ಅಂದರೆ ನಾನು ಹೀರೋನೂ ಅಲ್ಲ ವಿಲ್ಲನ್ನೂ ಅಲ್ಲ, ಝೀರೋ ನಿಜ ಎಂದು ಕಣ್ತುಂಬಿಕೊಂಡೆ ನುಡಿಯುತ್ತಾ, ಮನೆಗೆ ಬಾ ವೈಫಿ ಪ್ಲೀಸ್, ಈ ಕೈನ ಯಾವತ್ತೂ ಬಿಡಲ್ಲ, ನೀನು ಪೂಜೆ ಮಾಡು ರಾಯರ ಆಣೆ ಎಂದಾಗ, ಹ್ಞೂ ಬರ್ತೀನಿ ಅಸುರ, ನಾನು ಬರ್ತೀನಿ ಎನ್ನುವ ಮನಸ್ಸು ಅವಳದು. ಆದರೆ ಆಕೆ ಇಟ್ಟಿರುವುದು ರಾಯರ ಮೇಲೆ ಆಣೆ. ಅದಕ್ಕೆ ಆ ಮಾತು ಮರೆಸಲು, ಹಸುರ ಈಗ ಅದೆಲ್ಲ ಬಿಡು, ಮೊದಲು ನೀನು ಹುಷಾರಾಗು, ಆಮೇಲೆ ನಿನ್ನ ವೈಫಿನ ಕರ್ಕೊಂಡು ಹೋಗು, ಒಪ್ಸಿ ಎಂದವಳ ನಡು ಬಳಸಿ, ಇಷ್ಟು ಮಾತ್ರ ಓಕೆ ಅಂದರೆ ಸಾಲದು, ಮತ್ತೆ ಹುಷಾರಾದ್ಮೇಲೆ ಟೈಮ್ ಆಗೋಯ್ತು, ಒಂದು ವಾರ ಮುಗೀತು ಅಂತ ವಾಪಸ್ ಮನೆಗೆ ಕಳಿಸ್ಬಾರ್ದು, ಓಕೆನಾ ಎಂದ. ಆಯಿತು ಎಂದು ನಕ್ಕಳು. ಹಾಗೆ ಅವನನ್ನು ಮಲಗಿಸಿ ಹೊದಿಕೆ ಹೊದಿಸಿ ಹೋಗುವಾಗ ಅವಳ ಕೈ ಹಿಡಿದ. ಏನು ಎನ್ನಲು, ನೀನು ಇಲ್ಲ ಬಾ ವೈಫಿ ಪ್ಲೀಸ್, ಇಲ್ಲ ನಾನು ಕೆಳಗೆ ಮಲ್ಕೋತೀನಿ ಪ್ಲೀಸ್ ಎಂದ. ಸಾಲಲ್ಲ ಮಂಚ ಎಂದಾಗ ಕೈ ಹಿಡಿದೆಳೆದು ತನ್ನ ಎದೆ ಮೇಲೆ ತಲೆಯಾಕಿ ಮಲಗಲು ಹೇಳಿದ. ಅವನ ಎದೆ ಮೇಲೆ ತಲೆಯಾಕಿದ ಹುಡುಗಿ ಕಣ್ ತುಂಬಿದೆ. ಮನಸ್ಸಲ್ಲಿ ರಾಯರಿಗೆ, ರಾಯರೇ ನಿಮ್ಮ ಮೇಲೆ ಆಣೆ ಇಟ್ಟು ಲಕ್ಕಿಯಿಂದ ದೂರ ಇರ್ತೀನಿ ಅಂದೆ, ಆದರೆ ಮತ್ತೆ ಲಕ್ಕಿನ ಭೇಟಿಯಾದೆ. ಭೇಟಿಯಾಗೋಕೆ ಕಾರಣ ಏನು? ನನ್ನ ಲಕ್ಕಿ ಭೇಟಿ ಮತ್ತ್ಯಾಕೆ ಮಾಡಿಸಿದ್ ನೀವು? ನನಗೆ ಈಗ ಲಕ್ಕಿನ ಬಿಟ್ಟು ಇರೋಕೆ ಆಗ್ತಿಲ್ಲ. ಹಾಗಂತ ನಿಮ್ಮ ಮಾತು ಮೀರಲ್ಲ, ನಿಮ್ಮ ಆಜ್ಞೆ ಇಲ್ಲದೆ ನಾನು ಏನೂ ಮಾಡಲ್ಲ. ಅದಕ್ಕೆ ಲಕ್ಕಿ ಗುಣ ಆಗೋ ಅಷ್ಟರಲ್ಲಿ ನಾನು ಲಕ್ಕಿ ಜೊತೆ ಹೋಗಬೇಕೋ ಬೇಡವೋ ಅಂತ ನೀವೇ ನನಗೆ ಯಾವುದ್ರ ಮೂಲಕ ಆದರೂ ಅರ್ಥ ಮಾಡಿಸಿ. ಹೋಗಬೇಕು ಅನ್ನೋದಾದರೆ ಪ್ಲೀಸ್ ಬೇಗ ನನಗೆ ಹೋಗು ಅಂತ ಸೂಚನೆ ಕೊಡಿ. ಬೇಡ ಅನ್ನೋದಾದರೆ ಲಕ್ಕಿಲಿಂದ ಬೇಗ ಹೋಗೋ ಹಾಗೆ ಮಾಡಿ. ನನಗೆ ಲಕ್ಕಿಯಿಂದ ದೂರ ಇರೋಕ್ಕೆ ಸಾಧ್ಯ ಇಲ್ಲ ಎಂದು ರಾಯರಿಗೆ ಒಪ್ಪಿಸಿ ಕಣ್ಮುಚ್ಕೊಂಡು ಮಲಗಿದ್ಲು. ಮುಂದೆ ರಾಯರ ಇಚ್ಛೆ ಏನು ಮತ್ತೆ ಹೇಗೆ ಸೂಚನೆ ಕೊಡ್ತಾರೆ ಅವಳಿಗೆ ಹೋಗು ಎಂದು ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.